ಹಾಯ್ ಹಲೋ, ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ದ್ವಿತೀಯ P U C second P U C ಬೋರ್ಡಿನ ಟೆಸ್ಟ್ ಪೇಪರ್ ಆಗಸ್ಟ್ ಮಂತಲ್ಲಿ ನಡೆದಿರುವಂಥ ಟೆಸ್ಟ್ ಪೇಪರ್ ಯಾವ ರೀತಿ ಇದೆ, ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಟೆಸ್ಟ್ ಪೇಪರ್ ಯಾವ ರೀತಿ ಇದೆ, ದ್ವಿತೀಯ P U C second P U ಸಿನ ಟೆಸ್ಟ್ ಪೇಪರ್. ಯಾಕಂದರೆ ಮೊನ್ನೆ ಯಾಕಂದರೆ ಕೆಲವು ಮಕ್ಕಳಿಗೆ ತುಂಬ ಉಪಯೋಗ ಆಗುತ್ತದೆ, ಯಾಕಂದರೆ ಪಿ ಯು ಸಿ ಪ್ಯಾಟರ್ನ್ ಹೇಗಿರುತ್ತದೆ ಅಂತ ಹೇಳಿ ತಿಳ್ಕೊಳ್ಳೋಕೆ ಅನುಕೂಲ ಆಗುತ್ತದೆ. Second P U C question paper ಇದು ಬೋರ್ಡಿಂದ ಬಂದಿರುವಂಥದ್ದು, ಅದಕ್ಕೋಸ್ಕರ ಅಪ್ಲೋಡ್ ಮಾಡ್ತಾ ಇದ್ದೀನಿ ಮಕ್ಕಳೇ, ನಿಮಗೆ ಒಳ್ಳೆಯದಾಗುತ್ತದೆ ಅಂತ ಹೇಳಿ. ಯಾಕೆಂದರೆ ಕೆಲವು ಕ್ವಶನ್ಗಳು ಇದರಿಂದನೂ ಕೂಡ ಫೈನಲ್ ಎಕ್ಸಾಮಿಗೆ ಬರುತ್ತವೆ, ಹಾಗಾಗಿ ನಿಮಗೆ ಇದು ಇಂಪಾರ್ಟೆಂಟೇ ಇರುತ್ತದೆ. ನೀವು ಒಂದು ಇದನ್ನು ರಿವಿಷನ್ ಮಾಡಿಕೊಂಡ್ರೆ ಒಳ್ಳೆಯದು. ಓಕೆ, ಅವಧಿ ಒಂದು ಗಂಟೆ ಮೂವತ್ತು ನಿಮಿಷ, ವಿಷಯ Kannada, code zero one. Okay, ಗರಿಷ್ಠ ಅಂಕ ನಲವತ್ತು ಅಂಕ ಆಗಿರುತ್ತದೆ ಇಲ್ಲಿ. ಓಕೆ ನಮ್ಮ ಮಕ್ಕಳೇ, ವಿಭಾಗ ಅ ಸ್ವಲ್ಪ ಯಾವ ರೀತಿ ಇದೆ ಅನ್ನೋದನ್ನು ನೋಡ್ಕೊಳ್ಳಿ. ಮಾಡೆಲ್ ಕೆಳಗಿನ ಪ್ರಶ್ನೆಗಳಿಗೆ ನೀಡಿರುವ ಉತ್ತರವನ್ನು ಸರಿಯಾದುದನ್ನು ಆರಿಸಿ ಬರೆಯಿರಿ. ಸೀತೆಯನ್ನು ರಾವಣ ಎಲ್ಲಿರಿಸಿದ್ದನು? ಇಲ್ಲಿ ಮಕ್ಕಳೇ ಒಂದು ಇಂಟು ನಾಲ್ಕು ಇಂಟು ಒಂದು ಅಂತ ಕೊಟ್ಟಿರ್ತಾರೆ. ಇಲ್ಲಿ ನಾಲ್ಕು ಇಂಟು ಒಂದು ನಾಲ್ಕು ಮಾರ್ಕ್ಸ್. ಓಕೆ, ನಿಮಗೆ ಈಗ ಈಗ ಸದ್ಯಕ್ಕೆ ಟೆಸ್ಟ್ ನಲ್ವತ್ತು ಮಾರ್ಕ್ಸ್ ಆಗಿರುವುದರಿಂದ ನಾಲ್ಕು ಬರುತ್ತದೆ, ಏಯ್ಟಿ ಮಾರ್ಕ್ಸ್ ಇದ್ರಲ್ಲಿ ಎಂಟು ಬರುತ್ತದೆ. ಓಕೆ, ಅಷ್ಟೇ ನೀವು ತಿಳ್ಕೊಳ್ಬೇಕು. ಸೀತೆಯನ್ನು ರಾವಣ ಎಲ್ಲಿರಿಸಿದ್ದನು? ಇಲ್ಲಿ ಪ್ರಮದವನ ನಿಮಗೆಲ್ಲ ಗೊತ್ತಿರುವಂಥದ್ದು, ಅಶೋಕವನ, ಜಿಂಕೆವನ ಆಪ್ಷನ್ಸ್ ಕೇಳಿರ್ತಾರೆ, ಆದರೆ ನಿಮಗಿದು ಕ್ಲಿಯರ್ ಆನ್ಸರ್ ನೆನ್ಪಿಟ್ಕೊಳ್ಳಿ. ಓಕೆ, ಯಾವುದರಿಂದ ಪರಿಮಳ ಪರಿಮಳವನ್ನು ಅರಿಯಬಹುದು? ಇಲ್ಲಿ ಪುಷ್ಪಗಳಿಂದ, ಇಲ್ಲಿ ಹಣ್ಣುಗಳಿಂದ, ಕಾಯಿಗಳಿಂದ, ಕಾಂಡಗಳಿಂದ ಅಂತ ಹೇಳಿದ್ದಾರೆ. ಬಟ್ ಆದರೆ ಪುಷ್ಪ, ಪುಷ್ಪ ಅಂದರೆ ಹೂವುಗಳು ನಿಮಗೆ ಗೊತ್ತಿದೆ. ಕೆಂಪು ಪಟ್ಟಿಗೆ ಸೇರಿದ ಪ್ರಾಣಿ ಯಾವುದು? ಇಲ್ಲಿ ಕೋತಿ. ಓಕೆನಾ, ಹುಲಿ, ಆನೆ, ಕರಡಿ ಎಲ್ಲ ಕೇಳಿದರೆ ಕೋತಿ, ಆನ್ಸರ್ ಕೋತಿ. ಕೃಷ್ಣೇಗೌಡರ ಆನೆಯ ಆನೆ ಮೊದಲು ಯಾವ ಮತ್ತು ಮಠದಲ್ಲಿ ಇತ್ತು? ಗೂಳೂರು ಮಠದಲ್ಲಿತ್ತು. ಓಕೆ, ಇಲ್ಲಿ ನಿಮಗೆ ಸರಿಯಾದ ಆನ್ಸರ್. ನೆಕ್ಸ್ಟ್, ಬಿಟ್ಟ ಸ್ಥಳಗಳಿಗೆ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ. ಇಲ್ಲಿ ಒಂದು ಮೂರು ಇಂಟು ಒಂದು, ಇಲ್ಲಿ ಮೂರು ಮಾರ್ಕ್ಸ್ ಇರುತ್ತದೆ. ಯಾಕಂದ್ರೆ ಪರೀಕ್ಷೆಯಲ್ಲಿ ನಿಮಗೆ ಅಲ್ಲಿ ಐದು ಐದು ಇರುತ್ತದೆ. ಓಕೆ, ಐದು ಇರುತ್ತದೆ, ಇಲ್ಲಿ ಮೂರು ಇರುತ್ತದೆ. ಓಕೆ ಮಕ್ಕಳೇ, ಬಸಲಿಂಗನ ಹೆಂಡತಿಯ ಹೆಸರೇನು? ಸಿದ್ಲಿಂಗೆ ಒಂದು. ನೆಕ್ಸ್ಟ್, ಮಾರ್ಷಲ್ ಜೊತೆಗಾರನ ಹೆಸರು ಪೂರ್ಣಜಿ ಎರಡನೆಯದು. ಮೂರನೇದು, ವಾಲ್ಫರೈಗೆ ಬಂದ ಬ್ರಿಟಿಷ್ ಪ್ರಜೆ ಯಾವುದು? ಮಾರ್ಷಲ್. ಇಲ್ಲಿ ನಿಮಗೆ ಗೊತ್ತಾಗುತ್ತದೆ. ಓಕೆ ನಮ್ಮ ಮಕ್ಕಳೇ, ಹಾಗಾಗಿ ನೆನ್ಪಿಟ್ಕೊಳ್ಳಿ. ಇಲ್ಲಿ ಮೂರನೇದು, ಮೂರಕ್ಕೆ ಮೂರು ಅಂಕ ಬರುತ್ತದೆ. ಓಕೆ, ಇನ್ನು ನೆಕ್ಸ್ಟ್ ಹೊಂದಿಸಿ ಬರೆಯಿರಿ. ಕದಡಿದ ಸಲಿಲಂ ತಿಳಿ ಹೊಂದದೆ. ಇಲ್ಲಿ ನೋಡಿ ಬರೆದವರು ಯಾರು? ನಾಗಚಂದ್ರ. ಬಸವಣ್ಣ, ಕೂಡಲ ಸಂಗಮದೇವ, ಕುಮಾರವ್ಯಾಸ, ರೂಪಕ ಸಾಮ್ರಾಜ ಚಕ್ರವರ್ತಿ. ಇಲ್ಲಿ ನಿಮಗೆ ಎಂ ಸಿ ಕ್ಯೂಸ್ ಮತ್ತು fill in the blanks, match the following ತುಂಬಾ ಈಸಿಯಾಗಿರುತ್ತದೆ, ಮೂರು ಅಂಕಗಳು. ಓಕೆ, ನೆಕ್ಸ್ಟ್ ಇನ್ನು ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ, ಬೇಕಾದ ಎರಡಕ್ಕೆ ಅಂತ ಕೇಳಿರ್ತಾರೆ. ಇಲ್ಲಿ ಪದ್ಯ, ಇದು ಪದ್ಯ ಭಾಗದಿಂದ ಕೇಳಿರ್ತಾರೆ. ನಾಲ್ಕು ಪದ್ಯ ಭಾಗದಿಂದ ಈ ಸಲ ಮೂರು ಕ್ವಶನ್ ಅನ್ನು ಕೇಳಿದ್ದಾರೆ. ಓಕೆ, ಪದ್ಯ ಭಾಗ ಇದು, ಅದರಲ್ಲಿ ಯಾವ ಬೇಕಾದ್ರೆ ನೀವು ಎರಡಕ್ಕೆ ಮಾತ್ರ ಬರಿಬೇಕಾಗಿದೆ. ನೆಕ್ಸ್ಟ್ ಆದಲ್ಲಿ ನೋಡಿ, ಇಲ್ಲಿ ಕೂಡ ಒಂದಕ್ಕೆ ಎರಡು ಮೂರು ವಾಕ್ಯದಲ್ಲಿ ಇಲ್ಲಿ ಗದ್ಯ ಭಾಗದಿಂದ ಕೇಳಿರ್ತಾರೆ. ಒಂದಕ್ಕೆ ಅಂತ ಹೇಳಿದರೆ ಯಾವ್ದು ಎರಡು ಕ್ವಶನ್ ಕೇಳಿದರೆ ಒಂದನ್ನು ಬರೀರಿ ಮಕ್ಕಳೇ. ಓಕೆ ಓಕೆ ನೆಕ್ಸ್ಟ್ ಆ ಇಲ್ಲಿ ಇನ್ನು ನೆಕ್ಸ್ಟ್ ಈ ಈ ಕ್ವಶನ್ ಅಲ್ಲಿ ಇಲ್ಲಿ ಅಷ್ಟೇ ದೀರ್ಘ ಗದ್ಯ ಅಥವಾ ನಾಟಕದಿಂದ ಕೇಳಿರ್ತಾರೆ. ಎರಡು ಮೂರು ವಾಕ್ಯದಲ್ಲಿ ಒಂದಕ್ಕೆ ಅಂತ ಕೇಳಿರ್ತಾರೆ. ಇಲ್ಲಿ ನೀವು ಅಷ್ಟೇ ಒಂದನ್ನು ಮಾತ್ರ ಬರೆಯಿರಿ. ಓಕೆ, ನಾಟಕ ವಿಭಾಗ ನೋಡಿ ಹೇಗೆ ಮತ್ತೆ ಯಾವ ರೀತಿ ಪ್ಯಾಟರ್ನ್ ಇರುತ್ತದೆ ಅನ್ನೋದು ಸ್ವಲ್ಪ ನಿಮಗೆ ಅರ್ಥ ಆಗುತ್ತದೆ ಮಕ್ಕಳು, ಈ ವರ್ಷದ ವಿದ್ಯಾರ್ಥಿಗಳಿಗೆ. ಓಕೆ, ಸೇಮ್ ನಿಮ್ ಫಸ್ಟ್ ಪಿ ಯು ಸಿಯಲ್ಲಿ ಹೇಗೆ ಕೇಳಿರ್ತಾರೆ ಹಾಗೆ ಸೆಕೆಂಡ್ ಇಯರ್ ಪ್ಯಾಟರ್ನ್ ಹಾಗೆ ಇರುತ್ತದೆ. ಓಕೆ, ನೆಕ್ಸ್ಟ್ ಸಂದರ್ಭ. ಸಂದರ್ಭದಲ್ಲಿ ಒಂದನ್ನು ಹೇಳಿದರೆ ಬೇ ನೀವು ಒಂದನ್ನು ಬರೀಬಹುದು. ಓಕೆನಾ? ನೆಕ್ಸ್ಟ್ ಇನ್ನು ಗದ್ಯ ಮತ್ತು ದೀರ್ಘ ಗದ್ಯದ ವಾಕ್ಯಗಳಲ್ಲಿ ಒಂದಕ್ಕೆ ಅಂದ್ರೆ ಸಂದರ್ಭ, ಇಲ್ಲಿ ನೀವು ಒಂದನ್ನು ಹೇಳಿದರೆ ಯಾವುದಾದ್ರು ಒಂದನ್ನು ಬರೀಬಹುದು. ನೆಕ್ಸ್ಟ್ ಕೆಳಗಿನ ಯಾವುದಾದರೂ ಐದು ಆರು ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಹೇಳಿದರೆ ಐದು ಆರು ಐದು ಆರರೇ ಕೂಡ ಒಂದನ್ನು ಮಾತ್ರ ಬರಿಬೇಕು, ಎರಡು ಬರೆಯಂಗಿಲ್ಲ. ನಾಲ್ಕು ಮಾರ್ಕ್ಸಿನ question. Okay, one into four is equal to four marks, four marks ಇಂದ. ಓಕೆನಾ? ಇಲ್ಲಿನೂ ಅಷ್ಟೇ ದೀರ್ಘ ಗದ್ಯ ಮತ್ತು ದೀರ್ಘ ಗದ್ಯದ ಕೇಳಿದರೆ ಇಲ್ಲಿನೂ ಅಷ್ಟೇ ನೀವು one into four is equal to four. Okay, next ಎರಡು ಪ್ರಶ್ನೆಗಳಿಗೆ ಸೂಚನೆಗೆ ಅನುಗುಣವಾಗಿ ಉತ್ತರಿಸಿ. ಅಂದ್ರೆ ಇಲ್ಲಿ ಗ್ರಾಮರ್ ಮಕ್ಕಳೇ, ಗ್ರಾಮರ್ ಏನು ಜಾಸ್ತಿ ಇರೋದಿಲ್ಲ ನಿಮಗೆ, ತುಂಬಾ ಕಡಿಮೆ ಇರುತ್ತೆ, ತುಂಬಾ ತುಂಬಾ ಈಸಿ ಆದಂತ ಗ್ರಾಮರ್. ಇಲ್ಲಿ ನಾಲ್ಕು ಮಾರ್ಕ್ಸ್, ಎರಡೆರಡು ಬರೀಬೇಕು. ನೋಡಿ, ಕೆಳಗಿನ ಎರಡು ಪದಗಳಿಗೆ ಅರ್ಥ ಬರೆಯಿರಿ ಅಂತ ಕೇಳಿದ್ದಾರೆ. ಇಲ್ಲಿ ಮೂರು ಕೇಳಿದರೆ ನೀವು ಆರಿಸ್ಕೊಳ್ಬೇಕು, ಬೇಕಾದ್ರೆ ಎರಡು, ತೃಷೆ ಅಥವಾ ಸಲಿಲಂ, ಯಾವ ಚೆನ್ನಾಗಿ ಈಸಿ ಆಗಿದೆಯೋ ಅದು ಬರೀರಿ. ನೆಕ್ಸ್ಟ್ ಕೆಳಗಿನ ಎರಡು ಪ್ರಶ್ನೆಗಳಲ್ಲಿ ಗುಣವಾಚಕ ಎರಡು ಪದಗಳಿಗೆ ಮಾತ್ರ, ಇಲ್ಲಿ ಮೂರು ಕೇಳಿರ್ತಾನೆ, ನೀವು ಎರಡು ಮಾತ್ರ ಬರೀರಿ, ನಿಮ್ಗೆ ಯಾವ್ದು ಈಸಿ ಇರುತ್ತದೆ ಅದಕ್ಕೆ ಎರಡು ಮಾತ್ರ ಬರೆಯಿರಿ. ನೆಕ್ಸ್ಟ್ ಎರಡು ಪದಗಳಿಗೆ ನಾನಾರ್ಥ ಬರೆಯಿರಿ. ಇಲ್ಲಿ ಅರ್ಥ, ಕರ, ಕಳೆ, ಯಾವ್ದಾದ್ರು ಎರಡನ್ನು ಆಯ್ಕೆ ಮಾಡ್ಕೊಳ್ಳಿ ನೀವು ಮಕ್ಕಳೇ. ಓಕೆ, ನೆಕ್ಸ್ಟ್ ಹಾ ಇನ್ನು ಕೆಳಗಿನ ಯಾವುದಾದ್ರು ಒಂದು ಪ್ರಶ್ನೆಗೆ ಉತ್ತರಿಸಿ. ಇದು ಯಾವುದು? ಒಂದು ಒಂದು ಇಂಟು ನಾಲ್ಕು, ನಾಲ್ಕು ಮಾರ್ಕ್ಸು. ಏನಂತ? ಮೂರು ದಿವಸಗಳ ರಜೆಯನ್ನು ಕೇಳಿ ಪ್ರಾಂಶುಪಾಲರಿಗೆ ಪತ್ರ ಬರೆಯಿರಿ. ಒಂದು ಪತ್ರ ಬರಿಬೇಕು. ಸೂಚನೆ ಕೊಟ್ಟಿದ್ದವರು ಹೆಸರಿಗೆ ಬದಲಾಗಿ ಅಬಕ ಎಂದು, ಸ್ಥಳದ ಹೆಸರಿಗೆ ಅಲ್ಲಿ ಕಚಟ ತಪ ಎಂದು ನಮೂದಿಸಬೇಕು. ಅವ್ರು ಕೇಳಿದರೆ ಅದೇ ಇದನ್ನೇ ಬಳಸಬೇಕು, ನೀವು ಬೇರೆ ಏನು ಬಳಸ ಹಾಗಿಲ್ಲ. ಓಕೆನಾ ಮಕ್ಕಳೇ? ಅಥವಾ ನಿಮಗೆ ಅದು ಬರಲ್ಲ ಅಂದ್ರೆ ಕೆಳಗಿನ ವಿಷಯನ ಕುರಿತು ಪ್ರಬಂಧ ಬರೀರಿ. ಒಂದೇ ಕೇಳಿದರೆ ಪ್ರಬಂಧ, ಒಂದು ಇನ್ನೊಂದು ಕೇಳಿದ್ರೆ ಈಸಿ ಆಗ್ತೈತೆ. ಕೆಲವೊಂದ್ಸಲ ಮಕ್ಕಳಿಗೆ ಪತ್ರ ಗೊತ್ತಾಗ್ಲಿಲ್ಲ ಅಂದ್ರೆ ಪ್ರಬಂಧ ಬರೀತಾರೆ. ಪ್ರಬಂಧದಲ್ಲಿ ಇದು ಮೂಢನಂಬಿಕೆಗಳು ಕೆಲವು ಮಕ್ಕಳಿಗೆ ಗೊತ್ತಾಗಲ್ಲ, ಗೊತ್ತಾದ್ರೆ ಓಕೆ, ಗೊತ್ತಾಗ್ಲಿಲ್ಲ ಅಂದ್ರೆ ಕಷ್ಟ ಆಗ್ಬಿಡ್ತೈತೆ. ಎರಡು ಕೇಳಬೇಕಿತ್ತು, ಓಕೆ, ತೊಂದರೆ ಇಲ್ಲ, ಒಂದನ್ನೇ ಕೇಳಿದ್ದಾರೆ. ತುಂಬಾ ಚೆನ್ನಾಗಿದೆ, ಈಸಿ ಇದೆ ಮಕ್ಕಳೇ. ಇದೇ ತರ ಪ್ಯಾಟರ್ನ್ ಎಲ್ಲ ಯೂಸ್ ಮಾಡಿದ್ರೆ ನಿಮಗೆ ಒಳ್ಳೆ ಅಂಕ ಸಿಗುತ್ತದೆ. ಇದನ್ನು ಕೂಡ ರೆಫರ್ ಮಾಡಿ ಫೈನಲ್ ಎಕ್ಸಾಮಿಗೆ. ಆಲ್ the best ಹೇಳ್ತಾ thank you, bye bye ಮಕ್ಕಳೇ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.